Hi hello viewers, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಆಸೆ ಸೀರಿಯಲ್ನ ಶನಿವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ನ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಇಲ್ಲಿ ಶನಿವಾರದ ಸಂಚಿಕೆಯಲ್ಲಿ ಬಂದ್ಬಿಟ್ಟು ರಂಗನಾಥ್ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದಾಗೆ ಒಂದು ಎಕ್ಸ್ಟ್ರಾ ರೂಮ್ನ ಕಟ್ಟಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಸೊ ಅದ್ರ ಆಲೋಚನೆ ಮಾಡಿರ್ತಾನೆ ಅಷ್ಟೇ. ಸೊ ಅದಕ್ಕೆ ತಕ್ಕಂತೆ ಇವತ್ತು ಅವನ ಫ್ರೆಂಡ್ಸ್ಗೆ, ಅವನ ಒಬ್ಬ ಫ್ರೆಂಡಿಗೆ ಹೇಳಿರ್ತಾನೆ ಇಂಜಿನಿಯರ್ನ ಕರ್ಕೊಂಡು ಬರೋಕ್ಕೆ ಅಂತ ಹೇಳಿ. ಸೊ ಅವರು ಇಂಜಿನಿಯರ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಸೊ ಮನೆಗೆ ಕರ್ಕೊಂಡು ಬಂದಿದ ತಕ್ಷಣವೇ ಅವರು ಏನಪ್ಪ ಯಾಕೆ ಇಂಜಿನಿಯರ್ನ ಕರೆಸ್ದೆ ಅಂತ ಅಂದಾಗ, ಅದೇ ಕಣೋ ಈ ರೂಮಿಂದ ಒಂದು ಸಮಸ್ಯೆ ಇದೆ ಅಲ್ವಾ, ಅದಕ್ಕೆ ಹೊರಗಡೆ ಕಟ್ಟಿಸೋಣ ಅಂತ ಇದ್ದೀನಿ ಒಂದು ಎಕ್ಸ್ಟ್ರಾ ರೂಮ್ನ. ಸೊ ಅದಕ್ಕೆ ಸ್ವಲ್ಪ ಅಳತೆ ಮಾಡಬೇಕಿತ್ತು ಅಂತ ಹೇಳಿ ಹೇಳಿದಾಗ ಇಂಜಿನಿಯರ್ನ ಕರ್ಕೊಂಡೋಗಿ ಮನೆ ಹೊರಗಡೆ ಜಾಗನ ತೋರಿಸ್ತಾರೆ. ಅವರು ಮನೆ ಹೊರಗಡೆ ಜಾಗನ ಅಳತೆ ಮಾಡ್ತಾರೆ. ಅದಾದ ನಂತರ ಪಕ್ಕದಲ್ಲಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಜಾಗ ಇರುತ್ತೆ. ಸೊ ಎರಡೂ ಕಡೆ ಕೂಡ ಪ್ಲ್ಯಾನ್ ಮಾಡಿ ನೋಡಿ ಸರ್, ಎಲ್ಲಿ ಕಂಫರ್ಟಬಲ್ ಆಗಿರುತ್ತೋ ಸೊ ಅಲ್ಲಿ ಮಾಡಿದ್ರಾಯಿತು ಅಂತ ಹೇಳ್ತಾರೆ. ಅದನ್ನ ನೋಡಿದಂತಹ ಶಾಂತಿ ಕೂಡ ಏನ್ರಿ ಮಾಡಿಸ್ತಿದ್ದೀರಾ, ಯಾಕೆ ಇವರೆಲ್ಲ ಬಂದಿದ್ದಾರೆ ಅಂದಾಗ ಅವರು ಇಂಜಿನಿಯರ್ ಕಣೆ ಅಂತ ಹೇಳ್ತಾರೆ. ಇಂಜಿನಿಯರ್ ಅದೇ ಯಾಕೆ ಅಂತ ಅಂದಾಗ ಮನೆ ಕಟ್ಸೋಕೆ ಅಂತ ಹೇಳಿ ಹೇಳ್ತಾನೆ. ಸೊ ನಂತರ ಅವಳು ಅವ್ರ ಮಕ್ಕಳನ್ನೆಲ್ಲರನ್ನೂ ಕೂಡ ಕರೀತಾಳೆ. ಸೊ ಎಸ್ಪೆಷಲಿ ಮನೋಜ್ನ ಕರೀತಾನೆ. ನೋಡೋ ಮನೋಜ, ನಿಮ್ಮ ಅಪ್ಪ ಏನೋ ಇಂಜಿನಿಯರ್ನ ಕರೆಸಿದ್ದಾರೆ ಕಣೋ ಅಂತ ಅಂದಾಗ, ಅಪ್ಪ ಹಾಗಾದ್ರೆ ಏನಾದ್ರು ಮನೆ ಕಟ್ಸೋಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರಾ ಅಂತ ಹೇಳಿ ನೋಡಿದಾಗ ಮತ್ತೆಲ್ಲರೂ ಕೂಡ ಹೊರಗಡೆ ಹೋಗಿ ಕೇಳ್ತಾರೆ ಏನು ಮಾಡ್ತಿದ್ದಾರೆ ಅಂತ ಹೇಳಿ. ಅವಾಗ ಹೇಳ್ತಾರೆ ಎಲ್ಲ ಅವನು ಅಂದರೆ ರಂಗನಾಥ್ ಹೇಳ್ತಾನೆ ಎಲ್ಲರಿಗೂ ಕೂಡ, ಎಷ್ಟು ದಿನ ಅಂತೇಳಿ ರೂಮಿನ ಸಮಸ್ಯೆಯಿಂದ ಹೊಡೆದಾಡೋದು, ಸೊ ಅದಕ್ಕೋಸ್ಕರನೇ ಇಂಜಿನಿಯರ್ಸ್ನ ಕರೆಸ್ತಿದ್ದೀನಿ, ಅವರು ಪ್ಲ್ಯಾನ್ ಮಾಡಿದ ಪ್ರಕಾರ ಇಲ್ಲೊಂದು ಎಕ್ಸ್ಟ್ರಾ ರೂಮ್ನ ಕಟ್ಟಿಸ್ತೀನಿ ಅಂತ ಹೇಳಿ ಹೇಳ್ತಾನೆ. ನಂತರ ಅದಕ್ಕೆಲ್ಲರೂ ಕೂಡ ಅಪೋಸ್ ಆಗಿ ಮಾತಾಡ್ತಾರೆ, ಎಕ್ಸ್ಟ್ರಾ ರೂಮ್ ಯಾಕೆ ಬೇಕು ಅಂತ ಹೇಳಿ. ಎಸ್ಪೆಷಲಿ ಮನೋಜ್, ರೋಹಿಣಿ ಹಾಗೆಯೇ ಶಾಂತಿ ಇವರು ಮೂರು ಜನ ಕೂಡ ರೂಮ್ ಬಗ್ಗೆ ಮಾತಾಡ್ತಾರೆ. ಸೊ ಇಲ್ಲಿ ನೀನಂತೂ ಶಾಂತಿ ಬೆಚ್ಚಗೆ ಒಳಗಡೆ ಮಲ್ಕೊತೀಯ ಕಣೆ, ಆದರೆ ಇವಾಗ ಸೂರ್ಯಗೆ ಮೀನ ಎಲ್ಲಿ ಮಲ್ಕೊಬೇಕು, ಅದಕ್ಕಾಗಿ ನನ್ನ ರೂಮ್ನ ಕಟ್ಟಿಸ್ಲೇ ಕಟ್ಟಿಸ್ತೀನಿ ಅಂತ ಹೇಳಿ ಹೇಳಿದಾಗ ಅವರು ಇಂಜಿನಿಯರ್ನ ಅಮೌಂಟ್ ಕೇಳಿರ್ತಾನೆ ಎಷ್ಟಾಗ್ಬೋದು ಅಂತ. ಅವರು ಮಿನಿಮಮ್ ಒಂದು ಐದು ಲಕ್ಷ ಹಾಗೆ ಆಗುತ್ತೆ ಅಂತ ಹೇಳಿರ್ತಾರೆ. ಸೊ ಅದಕ್ಕೋಸ್ಕರ ಇವಾಗ ಮನೋಜು ಹಾಗೆಯೇ ರೋಹಿಣಿ ಕೂಡ ಹೇಳ್ತಾ ಇರ್ತಾರೆ, ಅವ್ರಿಗೆ ರೂಮ್ ಕಟ್ಸೋಕ್ಕೋಸ್ಕರ ನಾವು ಯಾಕೆ ದುಡ್ಡು ಕೊಡಬೇಕು ಅಂತ ಹೇಳಿ. ಅಲ್ಲಮ್ಮ ನೀವು ಈಗಂದರೆ ಹೇಗೆ ಅಂತ ಅಂದಾಗ, ಇಲ್ಲ ಮಾವ ಅವ್ರಿಗೆ ರೂಮ್ ಕಟ್ಸೋಕ್ಕೆ ನಾವು ಯಾಕೆ ದುಡ್ಡು ಕೊಡಬೇಕು, ಹಂಗೆ ನೋಡಿಕೊಂಡ್ರೆ ಎಲ್ಲಿ ಮಲ್ಕೋಬೇಕು ಏನು ಮಾಡಬೇಕು ಅಂತ ಹೇಳಿ ಅವರು ಡಿಸೈಡ್ ತೊಗೊತಾರೆ ಬಿಡಿ, ಇವಾಗಿರೋದಕ್ಕೆ ಏನು ಸಮಸ್ಯೆ ಇದೆ ಅಂತ ಹೇಳಿದಾಗ ಶಾಂತಿ ಕೂಡ ಹೇಳ್ತಾಳೆ, ಹೌದು ಅವ್ರಿಗೋಸ್ಕರ ನೀವು ಐದು ಲಕ್ಷ ಎಲ್ಲಿಂದ ತರ್ತೀರಾ, ಕೆಲಸ ಇಲ್ಲ ಕಾರ್ಯ ಇಲ್ಲ, ಐದು ಲಕ್ಷ ಎಲ್ಲಿಂದ ತರ್ತೀರಾ ನೀವು ಅದನ್ನು ಕಟ್ಟೋಕೆ ಅಂದಾಗ, ಯಾಕೆ ತರೋಕ್ಕಾಗಲ್ಲ, ನಾನು ಈ ಮನೆ ಮೇಲೆ ಲೋನ್ ತೆಗಿತೀನಿ ಕಣೆ ಅಂತ ಅಂದಾಗ, ಲೋನ್ ತೆಗೆದು ದುಡ್ಡೇ ಕಟ್ತೀರಾ ಅಂದಾಗ, ಇವರೆಲ್ಲ ದುಡ್ಡು ಕೊಡ್ತಾರಲ್ವ ತಿಂಗಳ ಮನೆ ಖರ್ಚಿಗೆ ಇಷ್ಟು ಅಂತ ಹೇಳಿ, ಅದರಲ್ಲಿ ಲೋನ್ನ ಕಟ್ಟಿ ಮುಗಿಸ್ತೀನಿ ಅಂತ ಹೇಳಿ ಹೇಳಿದಾಗ ಶಾಂತಿ ಇದ್ದವಳು ಹೇಳ್ತಾಳೆ, ಯಾವುದೇ ಕಾರಣಕ್ಕೂ ಈ ಮನೆನ ಅಡ ಇಡೋಕ್ಕೆ ನಾನು ಮಾತ್ರ ಒಪ್ಪಲ್ಲ, ಇದು ನಮ್ಮ ಅಪ್ಪ ಕೊಟ್ಟಿರೋ ಮನೆ, ಅದು ಮಾತ್ರ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳಿಬಿಟ್ಟು ಹೀಗೆ ರಂಗನಾಥ್ ಹಾಗೆ ಶಾಂತಿ ನಡುವೆ ವಾಗ್ವಾದ ನಡೆಯುತ್ತೆ. ಕೊನೆಗೆ ರಂಗನಾಥ್ಗೆ ಮತ್ತು ಸೂರ್ಯಗೆ ಮೀನಾ ಇಬ್ಬರು ಕೂಡ ಹೇಳ್ತಾರೆ, ಮಾವ ನಾವು ಇವಾಗ ಹೇಗಿದ್ದೀವೋ ಹಾಗೆ ಇದ್ಬಿಡ್ತೀವಿ ಮಾವ, ದಯವಿಟ್ಟು ಈ ವಿಚಾರದ ಬಗ್ಗೆ ಏನು ಮಾತಾಡಬೇಡಿ ಅಂತ ಹೇಳಿ ಹೇಳ್ತಾರೆ. ಸೊ ಆದರೆ ಅವರಪ್ಪ ಅಂದರೆ ರಂಗನಾಥ್ ಕೇಳೋದಿಲ್ಲ. ಸೊ ಅಲ್ವೇ ಶಾಂತಿ, ನೀನೇ ಈಗಂದರೆ ಹೇಗೆ, ನಿಮ್ಮ ಅಪ್ಪ ಕೊಟ್ಟಿರೋ ಮನೆ ಅಂತ ತಾನೇ ನೀನು ಇಷ್ಟೆಲ್ಲ ಮಾತಾಡ್ತಾ ಇರೋದು. ಸೊ ಅದಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಹೇಗಾದ್ರು ದುಡ್ಡು ಒಂದ್ಸೆ ಆದರೂ ಪರವಾಗಿಲ್ಲ, ಏನಾದರೂ ಮಾಡಿ ಈ ಒಂದು ಮನೇನ ಎಕ್ಸ್ಟ್ರಾ ರೂಮ್ನ ಕಟ್ಸೇ ಕಟ್ಟಿಸ್ತೀನಿ, ಅದಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ರಂಗನಾಥ್ ಕೂಡ ಹೇಳ್ತಾನೆ. ಸೊ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಅದಾದ ನಂತರ ಇನ್ನೊಂದು ಕಡೆಯಲ್ಲಿ ರೋಹಿಣಿ ಇರ್ಬೋದು, ಹಾಗೆ ಮನೋಜ್ ಇರ್ಬೋದು, ಅವರು ಕೂಡ ಅದೇ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ನಂತರ ಇನ್ನೊಂದು ಕಡೆಯಲ್ಲಿ ಅಂದರೆ ರವಿ ಹಾಗೆಯೇ ಶ್ರುತಿ ಇಬ್ಬರು ಕೂಡ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಆವಾಗ ಶ್ರುತಿಗೆ ಇದ್ದವಳು ರವಿಗೆ ಹೇಳ್ತಾ ಇರ್ತಾರೆ, ಅಲ್ಲ ರವಿ ನಿಮ್ಮಮ್ಮ ಯಾಕೆ ಈ ಥರ ಆಡ್ತಾರೆ, ಯಾಕೆ ಮನೇಲಿ ರೂಮಿಂದ ಇಷ್ಟು ದೊಡ್ಡ ಸಮಸ್ಯೆ ಆಗ್ತಿದೆ ಅಂದಾಗ ರವಿ ಇದ್ದವನು ಏನು ಮಾಡೋದು ಶ್ರುತಿ, ಒಟ್ಟು ಕುಟುಂಬ ಅಂತ ಅಂದಾಗ ದುಡ್ಡಿನ ವಿಚಾರ ಅಂತ ಬಂದಾಗ ಎಲ್ಲರೂ ಅವ್ರವ್ರ ಅಭಿಪ್ರಾಯನ ಹೇಳ್ತಾರೆ, ಇದು ತುಂಬಾ ಕಾಮನ್ ಅಂತ ಹೇಳ್ತಾನೆ. ಆದರೂ ಏನೇ ಆಗಲಿ ನಿಮ್ಮಮ್ಮ ಮೀನವ್ರ ಬಗ್ಗೆ ಅಷ್ಟು ಚೀಪಾಗಿ ಮಾತಾಡಬಾರ್ದಪ್ಪ, ಎಲ್ಲದಕ್ಕೂ ಮೀನವ್ರ ವಿಚಾರನೇ ಮಾತಾಡ್ತಾರಲ್ಲ ಇವರು, ನನ್ನ ಹತ್ರ ಆ ಥರ ಏನಾರು ಮಾತಾಡ್ಬಿಟ್ಟಿದ್ರೆ ಇತ್ತು ನೋಡು ನಿಮ್ಮ ಅಮ್ಮಂಗೆ ಅಂತ ಅಂದ್ಬಿಟ್ಟು ಅವಳು ಜೋರು ಮಾಡ್ತಾಳೆ. ಸೊ ಹಾಗೆ ನನ್ನ ಹತ್ರ ಈ ಥರ ಮಾತಾಡಬೇಡ ಅಂತ ಹೇಳಿ ನಿಮ್ಮ ಅಮ್ಮಂಗೆ ನೀನು ವಾರ್ನಿಂಗ್ ಕೂಡ ಮಾಡು ರವಿ ಅಂತ ಹೇಳಿ ಕೂಡ ಅವಳು ಸಜೆಷನ್ಸ್ನ ಕೊಡ್ತಾಳೆ. ನಂತರ ಇನ್ನೊಂದು ಕಡೆಯಲ್ಲಿ ಶ್ರುತಿಗೆ ಅವ್ರ ಅಮ್ಮ ಫೋನ್ ಮಾಡಿರ್ತಾಳೆ, ಏನಾಯಿತು ಮನೇಲಿ ಏನಾಗ್ತಿದೆ ಅಂತ ಕೇಳಿದಾಗ ಅವಳು ರೂಮ್ ಕಟ್ಸೋ ವಿಚಾರಕ್ಕೆ ಈ ಥರ ಜಗಳ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಎಲ್ಲದನ್ನೂ ಹೇಳ್ತಾಳೆ. ಅವಾಗ ಏನು ನಿಮ್ಮ ಮನೇಲಿ ಒಂದು ರೂಮ್ ವಿಚಾರಕ್ಕೆ ಇಷ್ಟೆಲ್ಲ ಆಗ್ತಿದೆಯಾ ಅಂದಾಗ, ಅಮ್ಮ ನೀನು ಟಾಂಗ್ ಕೊಡು ಅಂತಲ್ಲ ನಾನು ನಿನಗೆ ಫೋನ್ ಮಾಡಿದ್ದು, ನೀನಾಗ ನೀನು ಏನಾಯಿತು ಅಂತ ಕೇಳಿದ್ದಕ್ಕಷ್ಟೇ ನಾನು ಹೇಳಿದ್ದು ಅಂತ ಅಂದ್ಬಿಟ್ಟು ಫೋನ್ ಇಕ್ತಾಳೆ. ನಂತರ ಶ್ರುತಿ ಅವ್ರ ಅಪ್ಪ ಬಂದುಬಿಟ್ಟು ಅವ್ರ ಅಮ್ಮನ ಕೇಳ್ತಾನೆ, ಹಾಂ ಏನಾಯಿತು ಯಾಕೆ ಇಷ್ಟು ಇದು ಇದರಲ್ಲಿ ಯಾರು ಓಕೆ ಅಂತ ಕೇಳಿದಾಗ, ರೀ ನೀವು ನನ್ನ ಹೆಸ್ರಲ್ಲಿ ಒಂದು ಐದು ಲಕ್ಷ ಚೆಕ್ ಬರ್ಕೊಡಿ ಅಂತ ಕೇಳ್ತಾಳೆ. ಐದು ಲಕ್ಷ ಯಾಕೆ, ಯಾವ್ದಾದ್ರು ಜುವೆಲ್ಸ್ ನೋಡಿದ್ಯಾ ಏನಾದ್ರು ತೊಗೋಬೇಕಾ ಅಂತ ಅಂದಾಗ, ಜುವೆಲ್ಸ್ ಅಲ್ಲ ರೀ, ಶ್ರುತಿ ಅವ್ರ ಮನೇಲಿ ರೂಮಿನ ವಿಚಾರಕ್ಕೆ ಮೀನಾ ಹಾಗೆ ಸೂರ್ಯಂಗೆ ರೂಮ್ ಇಲ್ವಲ್ಲ, ರೂಮ್ ಕಟ್ಸೋ ವಿಚಾರಕ್ಕೆ ಜಗಳ ನಡೀತಿದೆಯಂತೆ ಅಂತ ಹೇಳಿದಾಗ, ಅಲ್ಲ ಎಲ್ಲರ ಮುಂದೆ ನನಗೆ ಅವಮಾನ ಮಾಡಿದ್ದಾನೆ, ಅವನಿಗೆ ರೂಮ್ ಕಟ್ಸ್ಕೊಡೋಕ್ಕೆ ನಾವು ದುಡ್ಡು ಕೊಡಬೇಕಾ ಅಂತ ಹೇಳಿ ಅವರಪ್ಪ ಹೇಳಿದಾಗ ಮತ್ತೆ ಅವಳಿದ್ದವಳು, ಆಗಲ್ಲ ರೀ, ಇವಾಗ ನಾವು ಹೋಗಿ ಅವರಿಗೆ ಸಹಾಯ ಮಾಡೋಕ್ಕೆ ಅಂತ ಹೋದಾಗ ಅವರು ಸ್ವಾಭಿಮಾನ ಅಂತ ಅನ್ನೋರು ನಮ್ಮ ಹತ್ರ ಯಾವುದೇ ಕಾರಣಕ್ಕೂ ದುಡ್ಡನ್ನ ತೊಗೊಳ್ಳಲ್ಲ. ಆವಾಗ ಶ್ರುತಿಗೆ ಹೇಗೆ ಅನಿಸುತ್ತೆ ಹೇಳಿ, ನಮ್ಮ ಅಪ್ಪ ಅಮ್ಮ ಸಹಾಯಕ್ಕೆ ಬಂದರೂ ಕೂಡ ನೀವು ದುಡ್ಡು ತೊಗೊಂಡೆ ಅವಮಾನ ಮಾಡಿದ್ರಿ, ಅದರಲ್ಲೂ ನಮ್ಮ ಅಮ್ಮಂಗೆ ಅವಮಾನ ಮಾಡಿದ್ರಿ ಅಂತ ಹೇಳಿ ಶ್ರುತಿ ಮನಸ್ಸಲ್ಲಿ ಬರುತ್ತೆ. ಸೊ ಅದು ನಮಗೆ ಬೆನಿಫಿಟ್ ಆಗುತ್ತೆ ರೀ, ನೀವು ನಾನು ಹೇಳ್ದಾಗ ಮಾಡಿ ಅಂತ ಅಂದ್ಬಿಟ್ಟು ಚೆಕ್ ಬರೆಸ್ಕೊಂಡು ಅವಳು ಸೂರ್ಯ ಅವ್ರ ಮನೆಗೆ ಹೋಗ್ತಾಳೆ. ಹೋದಾಗ ರಂಗನಾಥ್ ಹಾಗೇನೆ ಶಾಂತಿ ಇರ್ತಾರೆ, ಇಬ್ಬರು ಕೂಡ ಅವಳನ್ನ ಚೆನ್ನಾಗಿ ಮಾತಾಡಿಸ್ತಾ ಇರ್ತಾರೆ. ನಂತರ ಅಲ್ಲಿಗೆ ಮನೋಜ್ ಇರ್ಬೋದು ಹಾಗೆ ಮೀನಾ ಇರ್ಬೋದು ಎಲ್ಲರೂ ಕೂಡ ಬಂದಿರ್ತಾರೆ. ಸೊ ಅವಾಗ ಅವಳು ರೂಮಿನ ವಿಚಾರನ ಎತ್ಕೊತಾಳೆ. ಆವಾಗ ಮತ್ತೆ ರಂಗನಾಥ್ ಇದ್ದವರು, ಏನಮ್ಮ ಈ ವಿಚಾರ ಹೇಳಿದ್ಯಾ ಆಲ್ರೆಡಿ ಅಂತಾಗ, ಮಾವ ನಾನು ಇಂಟೆನ್ಷನಲ್ಲಿ ಹೇಳ್ಬೇಕಂತ ಹೇಳಲಿಲ್ಲ, ಹೀಗೆ ಮಾತಾಡುವಾಗ ಫ್ಲೋ ಅಲ್ಲಿ ಬಂತು ಹಾಗಾಗಿ ಹೇಳ್ಬಿಟ್ಟೆ ಅಷ್ಟೇ ಮಾವ ಅಂತ ಹೇಳಿ ಹೇಳ್ತಾಳೆ. ನಂತರ ರವಿ ಇದ್ದವರು, ಏನು ಶ್ರುತಿ ನಿಮ್ಮ ಅಮ್ಮಂಗೆ ದುಡ್ಡು ಬೇಕಂತ ಕೇಳ್ದ ಅಂದಾಗ, ಅಯ್ಯೋ ಇಲ್ಲ ರವಿ ನಾನು ದುಡ್ಡು ಬೇಕಂತ ಹೇಳಿಲ್ಲ, ಈ ಥರ ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ದು ಅಷ್ಟೇ ಅಂತ ಅಂದಾಗ, ನಂತರ ಶ್ರುತಿಯವ್ರ ಅಮ್ಮ ಇದ್ದರು, ಅಯ್ಯೋ ಪರವಾಗಿಲ್ಲ ಬಿಡಿ, ನಾವೆಲ್ಲರೂ ಕೂಡ ಒಂದೇ ಕುಟುಂಬ ಇದೆಯಾ ಇದ್ದಂಗಲ್ವ, ನಮ್ಮ ಮನೆಯವರು ಕೂಡ ಹಾಗೆ ಹೇಳಿದರು, ಅದಕ್ಕೋಸ್ಕರ ಐದು ಐದು ಲಕ್ಷ ಚೆಕ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಶಾಂತಿ ಇದ್ದವಳು, ಹೌದಾ ಕೊಡಿ ಕೊಡಿ ಹಾಗಾದರೆ ಚೆಕ್ಕು ಅಂತ ಹೇಳಿಸ್ಕೊಳಕ್ಕೆ ಹೋದಾಗ ರಂಗನಾಥ್ ಇದ್ದವನು ಸನ್ನೆಯಲ್ಲಿ ಹಾಗೆ ಸುಮ್ಮನಿರೋ ಥರ ಹೇಳ್ತಾರೆ. ಆಗ ಶಾಂತಿ ಇದ್ದವರು, ಅಲ್ಲ ರೀ, ಅವರು ನಮ್ಮ ಒಳ್ಳೇದಕ್ಕೆ ಅಲ್ವಾ ಕೊಡ್ತಾ ಇರೋದು, ಇಸ್ಕೊಳ್ಳಿ ಏನಾಗಲ್ಲ, ಅದನ್ನ ದೇವ್ರ ಮುಂದೆ ಇಟ್ಟು ಚೆನ್ನಾಗಿ ಬೇಡ್ಕೊಳ್ಳಿ, ಒಳ್ಳೇದೇ ಆಗುತ್ತೆ, ನಮಗೆ ಏನೂ ಆಗಲ್ಲ, ಮುಂದೆ ನಮ್ಮ ಕೈಲಿ ಆದಾಗ ಕೊಟ್ಟರೆ ಆಯಿತು ನೋಡಿಕೊಂಡು ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ರಂಗನಾಥ್ ಇದ್ದವರು ಸುಮ್ಮನೆ ಇರಮ್ಮ ಶಾಂತಿ ಅಂತ ಹೇಳ್ಬಿಟ್ಟು, ನೋಡಿ ನಮ್ಗೆ ಇದ್ರ ಅವಶ್ಯಕತೆ ಏನೂ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಯಾಕೆ ಹಾಗೆಲ್ಲ ಅಂದ್ಕೊಳ್ತೀರಾ, ನೀವು ತಗೊಳ್ಳಿ ಇದನ್ನು ಅಂತ ಹೇಳಿ ಹೇಳಿದಾಗ ನಂತರ ಮನೋಜ್ ಇದ್ದವನು, ನೋಡೋ ಇವಾಗ ನಮ್ಮ ನೆಂಟರು ನನಗೆ ಅಂದರೆ ನಮ್ಮ ಮಾವ ಲಕ್ಷ ಲಕ್ಷ ದುಡ್ಡು ಕೊಟ್ಟಂಗೆ ನಿನಗೂ ಕೂಡ ನಿಮ್ಮ ಮಾವ ಲಕ್ಷ ಲಕ್ಷ ಕೊಡ್ತಿದ್ದಾರೆ, ತಗೊಳ್ಳೋ ನೀನು ಅದೃಷ್ಟವಂತ ಕಣೋ ಅಂತ ಹೇಳಿ ರವಿಗೆ ಹೇಳಿದಾಗ ರವಿ ಇದ್ದವನೇ ಸುಮ್ಮನೆ ಕುತ್ಕೊಳ್ಳೋ ನೀನು ಅಂತ ಹೇಳಿ ಮನೋಜ್ಗೆ ಬೈತಾನೆ. ನಂತರ ಅಲ್ಲಿ ಕೂಡ ಸ್ವಲ್ಪ ವಾದ ವಿವಾದ ಆಗ್ತಾ ಇರುತ್ತೆ. ನಂತರ ಅಲ್ಲಿಗೆ ಯಾರು ಸೂರ್ಯ ಬರ್ತಾನೆ. ಸೂರ್ಯ ಬಂದುಬಿಟ್ಟು, ಓ ಏನಿದು ದೊಡ್ಡ ಮನುಷ್ಯರು ನಮ್ಮ ಮನೆಗೆ ಬಂದಿದ್ದಾರಲ್ಲ ಅಂತ ಅಂದಾಗ, ಏನಿಲ್ಲ ರೀ ಅವರು ದುಡ್ಡು ಕೊಡೋಕೆ ಬಂದಿದ್ದಾರೆ, ರೂಮ್ ಕಟ್ಸೋ ವಿಚಾರಕ್ಕೆ ದುಡ್ಡು ಕೊಡಬೇಕಂತೆ ಅಂತ ಅಂದಾಗ, ಅವ್ರು ಯಾಕೆ ಡೊನೇಷನ್ ಕೊಡೋಕೆ ಬಂದಿದ್ದಾರೆ, ಇದೇನು ಅನಾಥಾಶ್ರಮ ಕೆಟ್ಟೋಯ್ತಾ ಡೊನೇಷನ್ ಇಸ್ಕೊಳ್ಳೋಕ್ಕೆ, ನಾವೇನು ಅಷ್ಟು ಗತಿಗೆಟ್ಟಿದ್ದೀವಾ ಅಂತ ಹೇಳಿ ಹೇಳಿದಾಗ ನಂತರ ಅಲ್ಲಿ ಶ್ರುತಿ ಇದ್ದವಳು ಟ್ರಿಗರ್ ಆಗ್ತಾಳೆ. ನೀವು ಯಾಕೆ ನಮ್ಮಮ್ಮಂಗೆ ಆ ಥರ ಅವಮಾನ ಮಾಡ್ತಾಯಿದ್ದೀರಾ, ಅವ್ರೇನು ಆ ಥರ ಹೇಳಿಲ್ಲ, ನಿಮ್ಮ ಕಷ್ಟಕ್ಕಾಗಲಿ ಅನ್ನೋ ಒಂದು ಇಂಟೆನ್ಷನಿಂದ ಹೇಳಿದ್ದಾರೆ ಅಷ್ಟೇ, ಮರ್ಯಾದೆ ಕೊಟ್ಟು ಮಾತಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಂತರ ಈ ಥರ ಎಲ್ಲ ಹೇಳಿದರೆ ನಾವು ಇಲ್ಲಿರೋಕ್ಕಾಗಲ್ಲ ಅಂತ ಹೇಳ್ತಾಳೆ ಶ್ರುತಿ. ಯಾರಿರು ಅಂತ ಹೇಳಿದ್ದು, ಹೋಗು ಇರಬೇಡ ಅಂತ ಹೇಳಿ ಸೂರ್ಯ ಹೇಳಿದಾಗ ನಂತರ ಅಲ್ಲಿ ಮನೋಜ್ ಇರ್ಬೋದು ಹಾಗೆಯೇ ರೋಹಿಣಿ ಇರ್ಬೋದು ಇಬ್ಬರು ಕೂಡ ಟ್ರಿಗರ್ ಆಗ್ತಾರೆ. ಓ ಇವಾಗ ನಮಗೆ ಗೊತ್ತಾಗ್ತಿದೆ ನಿಮ್ಮ ಗಂಡ ಹೆಂಡತಿ ಪ್ಲ್ಯಾನ್ ಏನು ಅಂತ, ಈ ಮನೇಲಿ ಮೊದಲು ಶ್ರುತಿ ಅವ್ರನ್ನ ಓಡಿಸೋದು, ನಂತರ ನಮ್ಮಿಬ್ಬರನ್ನ ಓಡಿಸೋದು, ಸೊ ಓಡಿಸ್ಬಿಟ್ಟು ಅತ್ತೆ ಮಾವ ಇಬ್ಬರನ್ನು ಕೂಡ ನಿಮ್ಮ ಜೊತೇಲಿ ಇಟ್ಕೊಂಡು ಮನೆ ಎಲ್ಲನೂ ಕೂಡ ನಿಮ್ಮ ಹೆಸ್ರಿಗೆ ಮಾಡ್ಕೋಬೇಕು ಅಂತ ಹೇಳಿ ಗಂಡ ಹೆಂಡತಿ ಇಬ್ಬರು ಪ್ಲ್ಯಾನ್ ಮಾಡ್ತಿದ್ದೀರಾ ಅಲ್ವಾ ಅಂತ ಹೇಳಿ ಹೇಳಿದಾಗ ಅವರು ಸುಮ್ಮನೆ ಇರ್ತಾರೆ. ನಂತರ ಮನೋಜ್ ಕೂಡ ಹೇಳ್ತಾರೆ, ನೋಡೋ ಸೂರ್ಯ, ಇದು ನಿನಗೆ ಸಂಬಂಧ ಪಡದೇ ಇರೋ ವಿಚಾರ ಸರಿನಾ, ಸೊ ನಿನಗೆ ಇಷ್ಟ ಬಂದರೆ ಇಸ್ಕೋ, ಇಲ್ಲಾಂದರೆ ಸುಮ್ಮನೆ ಇರು, ಇಲ್ಲಾಂದರೆ ಈ ಮನೇಲೇ ಬರೋಕ್ಕೆ ಹೋಗ್ಬೇಡ ಕಣೋ ನೀನು, ಇಲ್ಲಾಂದರೆ ಸಮಸ್ಯೆನೇ ಬಗೆಹರಿಯುತ್ತೆ ಅಂತ ಹೇಳಿದಾಗ, ಏನು ನೀನು ನನ್ನೇ ಮನೆಗೆ ಬರೋಕ್ಕೆ ಕೊಡಬೇಡ ಅಂತ ಹೇಳ್ತೀಯ, ನನಗೆ ಅವಮಾನ ಮಾಡ್ತೀಯ ಅಂತ ಅಂದ್ಬಿಟ್ಟು ಸೂರ್ಯ ಇದ್ದವನು ಮನೋಜ್ಗೆ ಕೈ ಮಾಡೋಕ್ಕೆ ಹೋಗ್ತಾನೆ. ಸೊ ಎಲ್ಲರೂ ಕೂಡ ಆ ಜಗಳನ ಬಿಡಿಸೋದ್ರಲ್ಲಿರ್ತಾರೆ. ಇದಿಷ್ಟು ಕೂಡ ಸ್ನೇಹಿತರೆ ಶನಿವಾರದ ಸಂಚಿಕೆ ಆಗಿತ್ತು. I hope ಇವತ್ತಿನ ಈ ಒಂದು ಸಂಚಿಕೆ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching. Take care.